ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ಗಿಲ್ಲಿ ಕಡೆಯಿಂದ ಬರೋದನ್ನು ಕೂಡ ಹಂಗೆ ರಿಸೀವ್ ಮಾಡಬೇಕು, ಉರ್ಕೊಳ್ಬಾರ್ದು. ನೀವು ಸೀನಿಯರ್, ಬಿಗ್ ಬಾಸ್ ಇಂದ ಎಲ್ಲ ಕಲ್ತಿದ್ದೀರಾ ಅಂತ ಹೇಳಿದ್ರೆ ಇದೇನ ಕಲ್ತಿ ಊಟ ಕಿತ್ಕೊಳ್ಳೋಕ್ ಬಂದಿದ್ದೀರಾ ಅಂತ ಗಿಲ್ಲಿ ಹೇಳಿದ್ದು ತಪ್ಪು ಅಂತ ತುಂಬಾ ಜನ ಹೇಳ್ತಾ ಇದಾರೆ. ಬಟ್ ಇದು ತಪ್ಪೇ ಅಲ್ಲ. ಯಾಕೆ ಅಂತ ಹೇಳ್ತೀನಿ ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಅವಾಗ ಮಾತ್ರ ಅರ್ಥ ಆಗತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಏನೇನೋ ಮಾತಾಡ್ಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಅರ್ಥ ಆದ ನಂತರ ಕಾಮೆಂಟ್ ಮಾಡಿ. ಸೊ ಮೇನ್ ಆಗಿ ಈ ಒಂದು ಟಾಪಿಕ್ ಅನ್ನ ಮೊದಲು ಕವರ್ ಮಾಡಿ ಆಮೇಲೆ ಉಳಿದಿರುವಂತಹ ವಿಷಯದ ಬಗ್ಗೆ ಮಾತಾಡ್ತೀನಿ. ಸೊ ನಿನ್ನೆ gilli nata ಹೇಳಿರೋದು, ನಾನು ನಿಮ್ ತರ ಇನ್ನೊಬ್ಬರ ಸೀಸನ್ಗೆ ಹೋಗಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾನೆ. ಹಾಗೇನೆ ಇನ್ನೊಬ್ರು ಊಟವನ್ನ ಕಿತ್ಕೊಳ್ತಾ ಇದ್ದೀರಾ ಅನ್ನುವಂತಹ ಮಾತನ್ನ ಹೇಳ್ತಾನೆ. ಸೊ ಈ ಮಾತನ್ನ ಹೇಳಿರೋದು ಅಷ್ಟೇನೆ ಎಪಿಸೋಡ್ ಅಲ್ಲಿ ಟೆಲಿಕಾಸ್ಟ್ ಮಾಡಿದ್ದಾರೆ. ಬಟ್ ಇದ್ರ ಹಿಂದೆ ಇನ್ನೊಂದು ಸಿನಾರಿಯೋ ಇದೆ, ಒಂದು ಕ್ಲಿಪ್ ಇದೆ. ಆ ಕ್ಲಿಪ್ ಅನ್ನ ಆಮೇಲೆ ನೋಡಿ ನೀವು, ನಿಮ್ಗೆ ಅರ್ಥ ಆಗುತ್ತೆ. ಎಪಿಸೋಡ್ ಅಲ್ಲಿ ತೋರಿಸಿರೋದು ಗಿಲ್ಲಿ ಹೇಳಿರುವಂತಹ ಮಾತುಗಳನ್ನ. ಬಟ್ ಆಕ್ಚುಯಲ್ ಆಗಿ ಅದಕ್ಕೂ ಮೊದಲು ಏನಾಗಿದೆ ಅಂತ ಹೇಳಿದ್ರೆ, ಗಿಲ್ಲಿ ಹಾಗೇನೆ ಉಳಿದವರೆಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತು ಊಟ ಮಾಡ್ತಾ ಇರುವಂತಹ ಸಮಯದಲ್ಲಿ ಗಿಲ್ಲಿಯನ್ನ ಎಲ್ಲರೂ ಕೂಡ ರೇಗಿಸ್ತಾ ಇರ್ತಾರೆ. ಸೊ ಫನ್ ಆಗಿನೇ ಹೋಗ್ತಾ ಇರತ್ತೆ ಕಾನ್ವರ್ಸೇಷನ್. ಆ ಸಮಯದಲ್ಲಿ ಇಲ್ಲಿ ತ್ರಿವಿಕ್ರಮ್ ಅವ್ರು ಹೇಳ್ತಾ ಇರ್ತಾನೆ, ಕಾವ್ಯ ಅವರೇ ಒಂದ್ ಮೊಟ್ಟೆ ದಾನ ಮಾಡ್ತೀರಿ ಅಂತ ಹೇಳಿ, ಹಾಗೇನೆ ಹೊರಗಡೆ ಹೋದ್ಮೇಲೆ ಅದನ್ನ ತೀರಿಸ್ತೀನಿ ಅನ್ನೋದನ್ನ ಕೂಡ ಹೇಳ್ತಾ ಇರ್ತಾರೆ. ಸೊ ಇದನ್ನ ಅವ್ರು ಹೇಳ್ತಾ ಇರೋದು ಗಿಲ್ಲಿಯನ್ನ ರೇಗಿಸೋದಕ್ಕಾಗಿ. ಗಿಲ್ಲಿ ಯಾವಾಗ್ಲೂ ಕೂಡ ಕಾವ್ಯ ಹತ್ರ ಮೊಟ್ಟೆನ ಇಸ್ಕೊಳ್ತಾ ಇದ್ದ. ಸೊ ಹೀಗಾಗಿ ಈ ಒಂದು ವಿಷಯವನ್ನ ಹೇಳಿ ಇಲ್ಲಿ ಗಿಲ್ಲಿನ ರೇಗಿಸ್ತಾ ಇರ್ತಾರೆ. ಗಿಲ್ಲಿ ಕೂಡ ಇದನ್ನ ಕಾಮಿಡಿ ಆಗಿನೇ ತಗೊಂಡು ಅದೇ ರೀತಿಯಾಗಿ ಮುಂದುವರಿತಾ ಇರುತ್ತೆ. ಇದಾದ ನಂತರ ಇದು ಮುಂದುವರೆದು ಅವಾಗ ಇಲ್ಲಿ ಮಂಜು ಇಲ್ಲಿ ಗಿಲ್ಲಿಯನ್ನ ತೀರಾ ಕಂಡ ಮಾಡಿ, ಅಯ್ಯೋ ಅದು ಒಂದು ದರ್ದೇನ್ರಿ ಅಂತ ಹೇಳ್ತಾನೆ. ಅವಾಗ ಇಲ್ಲಿ ತ್ರಿವಿಕ್ರಮ್ ಅದನ್ನ ಮುಂದುವರಿಸಿ, ಈ ತರ ಬಾಳೋದು ಒಂದ್ ಜನ್ಮನೇನ್ರಿ, ಅದು ಕೂಡ ಒಂದು ಹುಡುಗಿ ಹತ್ರ ಮೊಟ್ಟೆನ ಸಾಲ ಮಾಡ್ಕೊಂಡು ಅಂತ ಹೇಳ್ತಾರೆ. ಕೋಳಿ ಮೊಟ್ಟೆನ ಹುಡುಗಿ ಹತ್ರ ಸಾಲ ಮಾಡ್ಕೊಂಡು ನಮ್ ಬಗ್ಗೆ ಮಾತಾಡ್ತಾರೆ ಅಂತ ಇಲ್ಲಿ ತ್ರಿವಿಕ್ರಮ್ ಹೇಳ್ತಾರೆ. ಹಾಗೇನೆ ಮುಂದುವರಿಸಿ, ಅಯ್ಯೋ ದೇವ್ರೆ ಇಷ್ಟೆಲ್ಲ ಇಲ್ಲ ಬಿಡ್ರಿ ರೀ ನಾವು ಅನ್ನುವಂತಹ ಮಾತು ಕೂಡ ತ್ರಿವಿಕ್ರಮ್ ಅವರ ಬಾಯಲ್ಲೇನೆ ಬರುತ್ತೆ. ಇದಾದ ನಂತರ ಇನ್ನೊಂದು ಮಾತು ಕೂಡ ಬರುತ್ತೆ, ಅದು ತುಂಬಾನೇ ಟ್ರಿಗರಿಂಗ್ ಆಗುತ್ತೆ, ಖಂಡಿತವಾಗ್ಲೂ ಎಂತವ್ರಿಗಾದ್ರೂ ಹಾಗೆ ಆಗುತ್ತೆ. ಥೋ ಥೋ ಅಂತ ಒಂದು ಎರಡು ಸಲ ಹೇಳ್ತಾರೆ ಇಲ್ಲಿ ತ್ರಿವಿಕ್ರಮ್ ಅವರು ಕೂಡ ಹೇಳಿರ್ತಾರೆ, ಹಾಗೇನೆ ಉಗ್ರಂ ಮಂಜು ಅವರು ಕೂಡ ಹೇಳ್ತಾರೆ. ಇಬ್ರು ಕೂಡ ಈ ಮಾತನ್ನ ಹೇಳಿ ಈ ತರ ಬಾಳೋದು ಒಂದು ಡ್ಯಾಶ್ ಅದನ್ನ ಅಲ್ಲಿ ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿದ್ದಾರೆ. ಗೆಸ್ಟ್ಗಳನ್ನ ಸ್ವಲ್ಪ ಗೆಸ್ಟ್ಗಳ ಮರ್ಯಾದೆಲ್ಲ ಹೋಗ್ಬಾರ್ದಲ್ವಾ, ಅಥವಾ ಗೆಸ್ಟ್ಗಳ ಬಾಯಿನಲ್ಲಿ ಇಂಥ ಮಾತುಗಳೆಲ್ಲ ಬಂದಿದೆ ಅನ್ನೋದು ಗೊತ್ತಾಗ್ಬಾರ್ದಲ್ವಾ, ಸೊ ಅದಕ್ಕೋಸ್ಕರ ಅದನ್ನ ಮ್ಯೂಟ್ ಮಾಡಿದ್ದಾರೆ. ಸೊ ಲೈವ್ ಅಲ್ಲಿ ಆಗಿರೋದು ಇದು. ಸೊ ಈ ರೀತಿಯಾಗೆಲ್ಲ ಹೇಳದ್ಮೇಲೆ ಗಿಲ್ಲಿ ನಂತರ ಹೇಳೋದು, ನಾನು ನಿಮ್ ತರ ಬೇರೆಯೊಬ್ರು ಸೀಸನ್ಗೆಲ್ಲ ಹೋಗಲ್ಲ ಬಿಡಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇವಾಗ ಅವರು ಬೇರೆಯವ್ರ ಸೀಸನ್ ಬಂದಿದಾರಲ್ವಾ, ಸೊ ಹೀಗಾಗಿ ಅವ್ರು ಹೆಂಗೆ ಫನ್ ಆಗಿ ಹೇಳಿದ್ದಾರೆ. ಸೊ ಇಲ್ಲಿ ಮೊಟ್ಟೆ ನಿಸ್ಕೊಳ್ಳೋದು ಇದು ಒಂದು ಬಾಳೇನ್ರಿ, ಇದು ಒಂದು ಬದುಕೇನ್ರಿ, ಥೋ ಅಂತ ಹೇಳೋದಾಗಿರ್ಬಹುದು. ಸೊ ಇಷ್ಟೆಲ್ಲ ಅವರು ಕಾಮಿಡಿಗೆ ಹೇಳಿದ್ದಾರೆ ಅಥವಾ ರೇಗ್ಸೋದಕ್ಕೆ ಹೇಳಿದ್ದಾರೆ, ಟೀಸ್ ಮಾಡೋದಕ್ಕೆ ಹೇಳಿದ್ದಾರೆ ಅನ್ನೋದಾದ್ರೆ, ಇವಾಗ ಇಲ್ಲಿ ಗಿಲ್ಲಿ ಹೇಳ್ತಾ ಇರೋದು ಕೂಡ ಸರಿನೇ ಇದೆ ಅಲ್ವಾ. ಸೊ ನಾನು ನಿಮ್ ರೀತಿ ಬೇರೆಯವ್ರ ಸೀಸನ್ಗೆಲ್ಲ ಹೋಗಲ್ಲ ಅಂತ ಇಲ್ಲಿ ಗಿಲ್ಲಿ ಕೂಡ ಒಂದ್ ರೀತಿ ಅವರನ್ನ ಟೀಸ್ ಮಾಡೋದಕ್ಕೇನೆ ಹೇಳಿರೋದು. ಹಾಗೇನೆ ನಾನು ಬೇರೆಯವ್ರ ಊಟನೆಲ್ಲ ಕಿತ್ಕೊಳ್ಳಲ್ಲ ಅಂತ ಹೇಳ್ತಾ ಇರೋದು ಕೂಡ ಅಷ್ಟೇನೆ. ಸೊ ಇದನ್ನ ಗಿಲ್ಲಿ ಹೇಳಿರೋದನ್ನ ಇವರು ಕೂಡ ಸ್ಪೋರ್ಟಿವ್ ಆಗಿನೇ ತಗೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವಾಗ ಗೆಸ್ಟ್ ಆಗಿ ಬಂದವರು ಅದು ಮಾಡ್ಕೊಂಡ್ ಬನ್ನಿ ಇದು ಮಾಡ್ಕೊಂಡ್ ಬನ್ನಿ ಅಂತ ಹೇಳಿ ಸಿಕ್ಕಾಪಟ್ಟೆ ದರ್ಬಾರ್ ಮಾಡ್ತಾ ಇದ್ರು. ಹಾಗೇನೆ ಈ ಒಂದು ವಾರದಲ್ಲಿ ಅವ್ರೇನ್ ಅರ್ನ್ ಮಾಡಿ ಇಟ್ಕೊಂಡಿದ್ರು ಮನೆಯ ಸ್ಪರ್ಧಿಗಳು, ಸೊ ಅವರು ತಮಗೋಸ್ಕರ ಕೆಲವರು ಮೊಟ್ಟೆನ ತಗೊಂಡಿರ್ಬಹುದು, ಲಕ್ಸುರಿ ಬಜೆಟ್ ಅಲ್ಲಿ ಕೆಲವರು ಬೇರೆ ಏನೇನೋ ತಗೊಂಡಿರ್ತಾರೆ.
ಬಟ್ ಇಲ್ಲಿ ಬಂದಂತಹ ಗೆಸ್ಟ್ಗಳ ದರ್ಬಾರ್ ಸ್ವಲ್ಪ ಜಾಸ್ತಿನೇ ಆಗಿಲ್ವಾ? ಸೊ ಇವಾಗ ಅವ್ರ ಊಟ ಕಿತ್ಕೊಂಡಂಗೆ ಆಯ್ತಲ್ವಾ ಅದು? ಸೊ ಅದನ್ನೇ ಇಲ್ಲಿ ಗಿಲ್ಲಿ ಹೇಳಿರೋದು ಅಷ್ಟೇನೆ. ಸೊ ಅದಕ್ಕೆ ಇಲ್ಲಿ ಮಂಜು ಅವ್ರು ಯಾಕೆ ಟ್ರಿಗರ್ ಆಗ್ಬೇಕು, ಏನೋ ತನ್ನ ಭವಿಷ್ಯನೇ ಹಾಳು ಮಾಡೋಕ್ ಬಂದಿದ್ದೀನಿ ಅನ್ನೋ ರೇಂಜ್ ಅಲ್ಲಿ ಇವ್ರು ಹೇಳ್ತಾ ಇದ್ದಾರೆ ಅನ್ನೋ ರೀತಿನಲ್ಲಿ ಮಂಜು ವರ್ತನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಸೊ ಇಲ್ಲಿ ಮಂಜುದು 100% ತಪ್ಪು. ಇಲ್ಲಿ ನಾನು ಗಿಲ್ಲಿದು ತಪ್ಪು ಅಂತಾನೆ ಹೇಳ್ತಾ ಇದ್ದೆ. ಬಟ್ ಈ ಎಲ್ಲಾ ಮಾತುಗಳನ್ನ ಹೇಳಿದ್ಮೇಲೆ ಗಿಲ್ಲಿ ಸುಮ್ಮನೆ ಇರಕ್ಕಾಗತ್ತಾ? ಗಿಲ್ಲಿನೇ ಅಂತಲ್ಲ, ಯಾರೇ ಆದ್ರೂ ಸುಮ್ಮನೆ ಇರಲ್ಲ ಇವರು. ಯಾಕೆ ಸುಮ್ಮನೆ ಇರ್ತಾರೆ? ಹೇಳೇ ಹೇಳ್ತಾರೆ ಈ ರೀತಿಯಾಗಿ. ಸೊ ಇಲ್ಲಿ ಗಿಲ್ಲಿ ಆ ರೀತಿಯಾಗಿ ಹೇಳಿರೋದ್ರಲ್ಲಿ ಅದಕ್ಕೋಸ್ಕರನೇ ನನಗೆ ಅನ್ನಿಸ್ತಾ ಇರೋದು ತಪ್ಪೇ ಅಲ್ಲ. ಯಾಕೆ ಹೇಳ್ಬಾರ್ದು? ಹೇಳ್ಬೇಕು. ಅವ್ರ ಹಂಗೆ ಇವರಿಗೆ ಪರ್ಸನಲ್ ಆಗಿ ತೀರಾ ಟಾರ್ಗೆಟ್ ಮಾಡಿದ್ರು, ಹಾಗೆ ಇಲ್ಲಿ ಗಿಲ್ಲಿ ಕೂಡ ವಾಪಸ್ ಕೊಟ್ಟಿದ್ದಾನೆ ಅಷ್ಟೇನೆ. ಸೊ ಇಲ್ಲಿ ನೀವು ವಿಷಯವನ್ನ ಗಮನಿಸಿ. ಹಾಗಂತ ಗಿಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಮಾಡಿದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಮೊದಲ 2 ದಿನ ಮಾಡಿದ್ದು ತಪ್ಪೇನೆ ಗಿಲ್ಲಿ. ಅದಾದ ನಂತರ ಇಲ್ಲಿ ಬಿಗ್ ಬಾಸ್ ಬಂದು ಅಥವಾ ಎಲ್ಲರೂ ಹೇಳದ್ಮೇಲೆ ಗಿಲ್ಲಿ ಸುಮ್ಮನಾಗಿದ್ದ. ಸೊ ಆ ರೀತಿಯಾಗಿ ಏನು ಕೂಡ ಮಾಡ್ತಾ ಇರಲಿಲ್ಲ, ಸೈಲೆಂಟ್ ಆಗಿನೇ ಇದ್ದ. ಹಾಗೇನೆ ಎಷ್ಟು ಬೇಕೋ ಅಷ್ಟು ಕಾಮಿಡಿ ಮಾಡ್ಕೊಂಡು ಅವ್ರ ಜೊತೆ ಏನೆಲ್ಲ ಫನ್ ಮಾಡ್ತಾ ಇದ್ರು ಅವರು ಅದೇ ರೀತಿಯಾಗಿ ಫನ್ ಮಾಡ್ಕೊಂಡು ಸರಿಯಾಗಿನೇ ಇದ್ದ. ಸೊ ಅದನ್ನ ನೀವು ಎಪಿಸೋಡ್ ಅಲ್ಲಿ ಕೂಡ ನೋಡಿರ್ತೀರಾ. ಸೊ ಇಷ್ಟೆಲ್ಲ ಆದ ನಂತರ ಸಡನ್ ಆಗಿ ಒಂದು ಡೈನಿಂಗ್ ಟೇಬಲ್ ಅಲ್ಲಿ ಜಗಳ ಆಗುತ್ತೆ. ಆ ಡೈನಿಂಗ್ ಟೇಬಲ್ ಅಲ್ಲಿ ಆದಂತಹ ಜಗಳವನ್ನ ಕೇವಲ ಗಿಲ್ಲಿಂದನೇ ಆಗಿದ್ದು, ಗಿಲ್ಲಿ ಹೇಳಿದಂತಹ ಮಾತಿಂದನೇ ಆಗಿದ್ದು ಅನ್ನೋ ರೀತಿಯಲ್ಲಿ ಎಪಿಸೋಡ್ ಅಲ್ಲಿ ತೋರಿಸಿದ್ದಾರೆ. ಬಟ್ ಆಕ್ಚುಲ್ ಆದ ವಿಷಯ ಬೇರೆನೇ ಇದೆ. ಲೈವ್ ಅಲ್ಲಿ ಇದೆಲ್ಲ ನಡೆದಿದೆ, ಇದು ಯಾರಿಗೂ ಕೂಡ ಗೊತ್ತೇ ಇಲ್ಲ. ಸೊ ಹೀಗಾಗಿ ಈ ವಿಷಯ ಗೊತ್ತಾಗ್ಬೇಕಲ್ವಾ? ಗಿಲ್ಲಿ ಇವಾಗ ಸೀಸನ್ 12ರಲ್ಲಿ ಬಂದಿದ್ದಾರೆ, ಅಟ್ ಪ್ರೆಸೆಂಟ್ ಅಲ್ಲಿ ನಡೀತಾ ಇದೆ ಸೀಸನ್. ಇವರು ಸೀನಿಯರ್ಸ್, ತಾವು ಗೆಸ್ಟು, ತಾವು ಬಿಗ್ ಬಾಸ್ ಅಲ್ಲಿ ಏನೋ ಕಿತ್ತು ಗುಡ್ಡೆ ಹಾಕಿದೀವಿ ಅನ್ನೋ ರೇಂಜ್ ಅಲ್ಲಿ ಬಿಲ್ಡಪ್ ಬೇರೆ ಕೊಡ್ತಾರೆ. ಸೊ ಇವರಿಗೆ ಇಷ್ಟು ವಿಷಯ ಗೊತ್ತಾಗ್ಬಾರ್ದಾ? ಸೊ ಆಲ್ರೆಡಿ ಇವಾಗ ಓಕೆ, ಯಾರೊಬ್ಬ ತಪ್ಪು ಮಾಡಿದಾನೆ, ಸರಿ ಮಾಡ್ಕೊಂಡಿದ್ದಾನೆ, ಇವಾಗ ಮತ್ತೆ ಅವನನ್ನ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಮತ್ತೆ ಅದೇ ರೀತಿಯಾಗಿ ಮಾಡೋದು ಬೇಡ ಅನ್ನುವಂತಹ ಬುದ್ಧಿ ಇವ್ರಿಗಿರ್ಬೇಕಲ್ವಾ? ಸೊ ಸೀನಿಯರ್ಸ್ ಅಂತ ಹೇಳ್ಕೊಳ್ಳೋದು ಅಷ್ಟೇ ಅಲ್ಲ, ಇಂತಹ ವಿಷಯದಲ್ಲೂ ಕೂಡ ಸೀನಿಯಾರಿಟಿನ ತೋರಿಸ್ಬೇಕು. ಬಟ್ ಅದನ್ನ ತೋರಿಸಿಲ್ಲ ಅವರು. ಹಾಗೇನೆ ಏನಪ್ಪಾ ಅಂತ ಹೇಳಿದ್ರೆ, ಇವರು ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಇದ್ದಾಗ ಇವ್ರೇನ್ ಕಿತ್ತು ಗುಡ್ಡೆ ಹಾಕಿದ್ದಾರೆ ಅದು ಕೂಡ ಎಲ್ಲರೂ ಕೂಡ ನೋಡಿದ್ದಾರೆ. ಸೊ ಊಟದ ಬಗ್ಗೆ ಮಾತಾಡುವಂತಹ ಇವರು ತ್ರಿವಿಕ್ರಮ್, ಸೊ ಒಂದು ಮೊಟ್ಟೆ ಬಗ್ಗೆ ಮಾತಾಡಿದ್ದು ಊಟದ ಬಗ್ಗೆನೇ ಮಾತಾಡ್ದಂಗಲ್ವಾ? ಸೊ ಮೊಟ್ಟೆ ಏನು ಊಟ ಅಲ್ವಾ ಹಾಗಾದ್ರೆ? ಸೊ ತ್ರಿವಿಕ್ರಮ್ ಹೇಳಿದ್ದು ಅದೇನೆ, ಇಲ್ಲಿ ಕಾವ್ಯ ಅವರ ಊಟವನ್ನ ನೀವು ಕಿತ್ಕೊಳ್ತಾ ಇದೀರಾ ಅನ್ನೋ ರೇಂಜ್ ಅಲ್ಲೇನೆ ಹೇಳಿದ್ದು. ಒಂದು ಮೊಟ್ಟೆ ಬೇಡ್ಕೊಳ್ಳೋದು, ಕಾವ್ಯ ಅವರಿಗೆ ಸಿಗ್ಬೇಕಾದ ಮೊಟ್ಟೆನ ನೀವು ಕಿತ್ಕೊಳ್ತಾ ಇದೀರಾ ಅನ್ನೋ ರೀತಿಯಲ್ಲೇನೆ ತ್ರಿವಿಕ್ರಮ್ ಅವರು ಕೂಡ ಹೇಳಿದ್ದು. ಊಟದ ಬಗ್ಗೆನೇ ತ್ರಿವಿಕ್ರಮ್ ಅವರು ಕೂಡ ಮಾತಾಡಿದ್ದು. ಹಾಗೇನೆ ತ್ರಿವಿಕ್ರಮ್ ಅವರು ಈ ರೇಂಜಿಗೆ ಬಿಲ್ಡಪ್ ಕೊಡೋರು ಸೀಸನ್ 11ರಲ್ಲಿ ಏನ್ ಮಾಡಿದ್ರಪ್ಪ? ಭವ್ಯ ಅವರ ಊಟವನ್ನ ತಗೊಳ್ತಾ ಇರ್ಲಿಲ್ವಾ ಇವರು? ಅಥವಾ ಬೇರೆಯವ್ರ ಹತ್ರ ತನ್ಗೆ ಸಾಕಾಗಲ್ಲ, ತನ್ನ ಜಿಮ್ ಬಾಡಿ, ನನ್ಗೆ ಅದು ಬೇಕಾಗತ್ತೆ ಇದು ಬೇಕಾಗತ್ತೆ, ವರ್ಕೌಟ್ ಇರತ್ತೆ, ಸುಸ್ತಾಗತ್ತೆ, ಹಂಗೆ ಹಿಂಗೆ ಕತೆ ಹೊಡೆದು ಇವ್ರು ಕದ್ದು ತಿಂದಿಲ್ವಾ? ಬೇರೆಯವ್ರ ಫುಡ್ಡನ್ನು ಇವ್ರು ತಗೊಂಡಿಲ್ವಾ? ಸೊ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ಸರಿನೇ. ಯಾಕಂತಂದ್ರೆ ಅವ್ರು ಕೊಡೋರಿಗೆ ಕಂಫರ್ಟ್ ಇದೆ ಅಥವಾ ಇವ್ರು ಇಸ್ಕೊಳ್ಳೋರಿಗೆ ಕಂಫರ್ಟ್ ಇದೆ ಅಂತ ಹೇಳಿದ್ರೆ ಅದು ಅವ್ರ ಕಂಫರ್ಟೇಬಲ್, ಇವ್ರಿಗೇನು ಉರಿತಾ ಇದೆ? ಸೊ ಇವ್ರು ಆ ತಪ್ಪನೇ ಮಾಡಿಲ್ವಾ? ಇವ್ರು ಆ ರೀತಿಯಾಗಿ ಮಾಡಿಲ್ವಾ? ತ್ರಿವಿಕ್ರಮ್ ಅವರು ಎಷ್ಟೋ ಸಲ ಆ ರೀತಿಯಾಗಿ ಮಾಡಿದ್ದಾರೆ ಕಳೆದ ಸೀಸನ್ ಅಲ್ಲೇನೆ, ಅದನ್ನ ನೀವು ಕೂಡ ನೋಡಿರ್ತೀರ. ಭವ್ಯ ಅವ್ರ ಜೊತೆ ಅವ್ರು ಕ್ಲೋಸ್ ಆಗಿದ್ರು, ಭವ್ಯ ಅವರಿಗೆ ಸ್ವಲ್ಪ ಊಟ ಸಾಕಾಗ್ತಾ ಇತ್ತು, ಸ್ವಲ್ಪ ಹೆಚ್ಚಿದ್ದಾಗ ಅಥವಾ ಜಾಸ್ತಿನೇ ಊಟ ಬಂದಾಗ ಅದನ್ನ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಕೊಡ್ತಾ ಇದ್ರು ಅವರು. ಸೊ ತಪ್ಪೇ ಇಲ್ಲ, ಅದು ಅವರ ಒಂದು ಬಾಂಡಿಂಗ್ ಚೆನ್ನಾಗಿತ್ತು ಬಾಂಡಿಂಗ್. ಹಾಗೇನೆ ತುಂಬಾ ಜನರಿಗೆ ಇಷ್ಟ ಆಯ್ತು, ಕೆಲವರಿಗೆ ಇಷ್ಟ ಆಗಿಲ್ಲ. ಏನೇ ಆಗಿರ್ಲಿ ಒಟ್ಟಾರೆಗೆ ಇವರು ಅಂತೂ ಬೇರೆಯವ್ರ ಊಟನ ತಗೊಂಡೇ ಇಲ್ವಾ? ತಗೊಂಡಿದ್ದಾರೆ. ಆದ್ರೂ ಕೂಡ ಇಲ್ಲಿ ಗಿಲ್ಲಿಗೆ ಥೋ ಇದು ಒಂದು ಬದುಕೇನ್ರಿ ಅಂತ ಹೇಳೋದು ಇದೆಲ್ಲ ಸ್ವಲ್ಪ ಓವರ್ ಆಗಿಲ್ವಾ? ಸೊ ಇಷ್ಟೆಲ್ಲ ಹೇಳದ್ಮೇಲೆ ಗಿಲ್ಲಿ ಕಡೆಯಿಂದ ಬರೋದನ್ನು ಕೂಡ ಹಂಗೆ ರಿಸೀವ್ ಮಾಡಬೇಕು, ಉರ್ಕೊಳ್ಬಾರ್ದು. ಇನ್ನು ಉಗ್ರಂ ಮಂಜು ತಾನಂತೂ ಏನು ಫುಡ್ ಬಗ್ಗೆ ಹಂಗೆ ಹಿಂಗೆ ಅಂತ ಹೇಳಿ ಸಿಕ್ಕಾಪಟ್ಟೆ ಡೈಲಾಗ್ ಹೊಡೆದಂತಹ ಈ ವ್ಯಕ್ತಿ ಬಿಗ್ ಬಾಸ್ ರೆಸಾರ್ಟ್ ಅನ್ನುವಂತಹ ಟಾಸ್ಕ್ ಅಲ್ಲೂ ಕೂಡ ಧನರಾಜ್ ಅವರು ಅವ್ರ ನೀರನ್ನು ತಗೊಂಡು ಬಂದಾಗ ಅದನ್ನು ಕೂಡ ಚೆಲ್ಲ ಹಾಕಿದ್ರು. ಅಂದ್ರೆ ಊಟ ಮಾತ್ರನೇ ಬೆಲೆನಾ, ನೀರಿಗೇನು ಬೆಲೆ ಇಲ್ವಾ? ಸೊ ಎಷ್ಟೋ ಜನ ನೀರಿಲ್ದೇನೂ ಸಾಯೋರು ಇದ್ದಾರೆ. ಸೊ ನೀರಿಗೂ ಬೆಲೆ ಕೊಡಿ ಸ್ವಾಮಿ. ನೀವು ಆ ಗ್ಲಾಸ್ ಅನ್ನು ಕೂಡ ಒಡೆದಾಕಿದ್ದೀರಾ. ಟ್ರೈನ್ ಅಲ್ಲಿ ನೀರನ್ನು ಹಿಡ್ಕೊಂಡು ಹಿಂಗ್ ಮುಂದೆ ಬಂದಿದ್ರು. ಸೊ ಅದನ್ನ ಅವರು ಚೆಲ್ಲಿ ಹೊತ್ತಾಕ್ತಾರೆ, ಒಡೆದಾಕ್ತಾರೆ ಅದನ್ನ. ಸೊ ಅಲ್ಲೂ ಕೂಡ ನೀರು ಕೂಡ ವೇಸ್ಟ್ ಆಯ್ತಲ್ವಾ, ಕುಡಿಯೋ ನೀರೇನೆ ಅಲ್ವಾ ಅದು? ಸೊ ಬೇರೆಯವರು ನೀರನ್ನು ಕೂಡ ನೀವು ಕಿತ್ಕೊಳ್ತಾ ಇದ್ದೀರಾ ಹಾಗಾದ್ರೆ. ಸೊ ನೀರಿಗೆ ಬೆಲೆ ಕೊಡಿ ಸ್ವಾಮಿ ಅಂತ ಹೇಳಿ ಇನ್ಯಾರಾದ್ರೂ ಒಬ್ರು ಶುರು ಮಾಡ್ತಾರೆ. ಹಾಗಾದ್ರೆ ನೀರಿಗಾಗಿ ಎಂತೆಂಥದ್ದು ಹೋರಾಟ ಆಗುತ್ತೆ, ಕಾವೇರಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವರು ಡೈಲಾಗ್ ಅನ್ನ ಹೊಡೆದು ಇವರನ್ನ ಕೂಡ ಅದೇ ರೀತಿಯಾಗಿ ಮಾಡೋದಾದ್ರೆ, ಡ್ರಾಮಾ ಮಾಡಿ ಇವರನ್ನ ಸ್ವಲ್ಪ ಕುಗ್ಗಿಸೋದಾದ್ರೆ ಅವರು ಕೂಡ ಕುಗ್ಗಿಸಬಹುದು. ಬಟ್ ಅಲ್ಲಿ ಯಾರು ಆ ರೀತಿಯಾಗಿ ಕಂಟೆಸ್ಟೆಂಟ್ಗಳು ಇರಲಿಲ್ಲ. ಉಗ್ರ ಮಂಜು ಅವರು ಡೈಲಾಗ್ ಅನ್ನು ಚೆನ್ನಾಗನ್ನ ಹೊಡಿತಾರೆ, ಹಾಗೇನೆ ಒಳ್ಳೆ ಕಂಟೆಸ್ಟೆಂಟ್ ಕೂಡ ಹೌದು. ಹಾಗಂತ ನಿನ್ನೆ ಎಪಿಸೋಡ್ ಅಲ್ಲಂತೂ ನಾನು ಒಪ್ಕೊಳ್ಳೋದಿಲ್ಲ, ಅವ್ರದ್ದು 100% ತಪ್ಪಿದೆ. ಗಿಲ್ಲಿ ಅವರು ಅವರ ಮದುವೆ ವಿಷಯದ ಬಗ್ಗೆ ಮಾತಾಡಿದ್ದು 100% ತಪ್ಪಿದೆ, ಅದನ್ನು ಕೂಡ ಒಪ್ಕೊಳ್ತೀನಿ. ಹಂಗೇನೆ ಉಗ್ರ ಮಂಜು ಅವರು ನಿನ್ನೆ ಮಾಡಿದ್ದು ಕೂಡ ತಪ್ಪೇನೆ. ತ್ರಿವಿಕ್ರಮ್ ಅವರು ಓಕೆ ಥೋ ಇದೊಂದು ಜನ್ಮನೇನ್ರಿ ಅಂತ ಹೇಳ್ತಾ ಇರುವಾಗ ಅದಕ್ಕೆ ಮತ್ತಿಷ್ಟು ಖಾರ ಮಸಾಲೆ ಎಲ್ಲ ಹಾಕಿ ಇದು ಒಂದು ಬದುಕ ಥೋ ಅಂತ ಇಲ್ಲಿ ಉಗ್ರ ಮಂಜು ಅವರು ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗಿದ್ದು ಅವ್ರದ್ದು ಕೂಡ ತಪ್ಪೇನೆ. ನೀವು ಸೀನಿಯರ್, ಬಿಗ್ ಬಾಸ್ ಇಂದ ಎಲ್ಲ ಕಲ್ತಿದ್ದೀರಾ ಅಂತ ಹೇಳಿದ್ರೆ ಇದೇನ ಕಲ್ತಿರೋದು? ಇಲ್ಲಿ ಉಗ್ರ ಮಂಜು ಅವರು ಕಳೆದ ಸೀಸನ್ ಅಲ್ಲಿ ಏನು ತಪ್ಪೇ ಮಾಡಿಲ್ವಾ? 100% ತಪ್ಪುಗಳನ್ನ ಮಾಡಿದ್ದಾರೆ. ಬಿಬಿ ರೆಸಾರ್ಟ್ ಅನ್ನುವಂತಹ ಟಾಸ್ಕ್ ಇಂದಾನೆ ಶುರು ಮಾಡ್ತೀನಿ. ಆ ಒಂದು ಟಾಸ್ಕ್ ಅಲ್ಲಿ ಕಿಚ್ಚ ಸುದೀಪ್ ಅವರನ್ನೇ ವಾರಾಂತ್ಯದಲ್ಲಿ ಬಂದು ಕ್ಯಾಕರ್ಸ್ ಉಗಿದು ಹೋಗಿದ್ರು. ನೀವು ಬಿಗ್ ಬಾಸ್ ರೆಸಾರ್ಟಿಗೆ ಬಂದಂಗಿತ್ತ, ಯಾವುದೇ ಒಂದು ರೆಸಾರ್ಟಿಗೆ ಹೋದಂಗಿತ್ತ, ಅಥವಾ ಯಾವುದೋ ಲೋಕಲ್ ಬಾರ್ ಅಲ್ಲಿ ಕುಡಿದು ಜಗಳ ಮಾಡ್ತಾ ಇರೋ ರೀತಿನಲ್ಲಿತ್ತ ಅನ್ನೋ ರೇಂಜ್ ಅಲ್ಲಿ ಕಿಚ್ಚ ಸುದೀಪ್ ಅವರನ್ನೇ ಕ್ಯಾಕರ್ಸ್ ಉಗ್ದಿದ್ದಾರೆ. ಅಷ್ಟೆಲ್ಲ ಗೊತ್ತಿದ್ರು ಕೂಡ ಈ ಸಲ ಕೂಡ ಬಿಬಿ ಪ್ಯಾಲೇಸಿಗೆ ಬಂದು ಮಾಡಿದ್ದು ಅದೇ ಹಣೆ ಬರಹ. ಅನ್ನದ ಪ್ಲೇಟ್ಗಳನ್ನ ಇಟ್ಕೊಳ್ಳುವಂತಹ ಒಂದು, ಅದಕ್ಕೇನಂತಾರೆ ಗೊತ್ತಿಲ್ಲ ನನಗೆ, ಸರ್ಕಲ್ ಶೇಪ್ ಅಲ್ಲಿ ಇತ್ತು ವೈಟ್ ಕಲರ್ ಅಲ್ಲಿ. ಸೊ ಅದ್ರ ಮೇಲೆ ಅನ್ನದ ಪ್ಲೇಟ್ ಅನ್ನು ಇಟ್ಕೊಳ್ತಾ ಇದ್ರು. ಬಿಸಿ ಇರುವಂತಹ ಪಾತ್ರೆಗಳನ್ನ ಇಡುವಂತಹ ಒಂದು ಐಟಮ್. ಸೊ ಅದನ್ನೆಲ್ಲ ಎಸಿತಾ ಇದ್ರು ಈ ರೀತಿಯಾಗಿ. ಹಾಗೇನೆ ಬಿಗ್ ಬಾಸ್ ಮನೆಯಲ್ಲಿ ಅಲ್ಲಲ್ಲಿ ನೀರನ್ನು ಕೂಡ ಚೆಲ್ತಾ ಇದ್ರು. ಸೊ ಇದೆಲ್ಲ ಕೂಡ ಗೆಸ್ಟ್ಗಳ ವರ್ತನೆನ. ಹಾಗೇನೆ ಇಲ್ಲಿ ಊಟದ ಬಗ್ಗೆ ಅಷ್ಟೆಲ್ಲ ಡೈಲಾಗ್ ಹೊಡೆಯುವಂತಹ, ಅಷ್ಟೆಲ್ಲ ತನಗೆ ಊಟದ ಬೆಲೆ ಗೊತ್ತಿದೆ ಹಾಗೆ ಹೀಗೆ ಅಂತ ಹೇಳಿ ಉಗ್ರ ಮಂಜು ಡೈಲಾಗ್ ಹೊಡೆದಿದ್ದೇನಿದೆ, ಸೊ ಇದು ಓಕೆ, ಕರೆಕ್ಟ್ ಆಗಿನೇ ಇದೆ. ಬಟ್ ನೀರಿನ ಬೆಲೆ, ನೀರನ್ನ ಚೆಲ್ಲಿದ್ದು, ಸೊ ಎಷ್ಟೋ ಜನ ಊಟ ಇಲ್ಲದೆ ಹೇಗೆ ಸಾಯ್ತಾ ಇದ್ದಾರೋ ಅದೇ ರೀತಿಯಾಗಿ ಸೇಮ್ ನೀರಿಲ್ಲದೆ ಕೂಡ ಹೆಚ್ಚು ಜನ ಸಾಯ್ತಾ ಇದ್ದಾರೆ. ಸೊ ಊಟ ಇಲ್ಲದೆ ಏನಾದ್ರೂ ಒಂದೆರಡು ದಿನನಾದ್ರೂ ಇರಬಹುದು, ಬಟ್ ನೀರಿಲ್ಲದೆ ಇರೋಕ್ಕಾಗತ್ತಾ? ಸ್ವಲ್ಪ ನೀವೇನೇ ಯೋಚನೆ ಮಾಡಿ ನೋಡಿ. ಸೊ ಊಟದ ಬಗ್ಗೆ ಅಷ್ಟೆಲ್ಲ ಫಿಲಾಸಫಿ ಡೈಲಾಗ್ ಹೊಡೆಯೋದು ಅಷ್ಟೇ ಅಲ್ಲ, ಸೊ ಅದೇ ರೀತಿಯಾಗಿ ನೀರಿಗೂ ಕೂಡ ಅಷ್ಟೇ ಬೆಲೆನ ಕೊಡಬೇಕು. ಚೆಲ್ಲೋದೆಲ್ಲ ಏನದು, ಅದು ಕೂಡ ಕುಡಿಯೋ ನೀರಲ್ವಾ? ಸೊ ಏನೋ ಒಂದು ವೇಸ್ಟ್ ನೀರು ಅಂತ ಹೇಳಿದ್ರೆ ಓಕೆ, ಬಟ್ ಅದು ಕುಡಿಯುವಂತಹ ನೀರು. ಸೊ ಆ ನೀರನ್ನು ನೀವು ಆ ರೀತಿಯಾಗಿ ಚೆಲ್ತಾ ಇದ್ದೀರಾ ಬಿಸಿ ನೀರನ್ನ ಅಂತ ಹೇಳಿದ್ರೆ, ಸೊ ಇದು ನಿಮ್ಮ ಒಂದು ಬಿಹೇವಿಯರ್ ಅನ್ನ ತೋರಿಸ್ತಾ ಇದೆ. ಸೊ ನಿಮ್ ಬಿಹೇವಿಯರ್ ಎಷ್ಟು ರೇಂಜ್ ಅಲ್ಲಿ ಇದೆ, ಯಾವ ರೇಂಜ್ ಅಲ್ಲಿ ಇದೆ ಅನ್ನೋದನ್ನ ಮೊದಲು ನೋಡ್ಕೊಳ್ಳಿ. ಸೊ ಫುಡ್ಗೆ ಎಷ್ಟು ಬೆಲೆ ಕೊಡ್ತೀರೋ ನೀರಿಗೂ ಕೂಡ ಅಷ್ಟೇ ಬೆಲೆ ಕೊಡ್ಬೇಕಲ್ವಾ? ಸೊ ಆವಾಗ ಇವರು ಡೈಲಾಗ್ಗಳನ್ನ ಹೊಡಿಬಹುದು. ಬಟ್ ಇವ್ರು ಮಾಡಿದ್ದು ಕೂಡ 100% ತಪ್ಪಿದೆ. ಹಾಗಂತ ನಾನು ಗಿಲ್ಲಿ ಮೊದಲು ಮಾಡಿದಂತಹ ವಿಷಯಗಳನ್ನೆಲ್ಲ ವಹಿಸ್ಕೊಂಡು ಬರ್ತಾ ಇಲ್ಲ. ನಿನ್ನೆಯ ವಿಷಯ, ಪರ್ಟಿಕ್ಯುಲರ್ ಆಗಿ ನಿನ್ನೆ ವಿಷಯ, ಡೈನಿಂಗ್ ಟೇಬಲ್ ಆದಂತಹ ವಿಷಯ, ಆ ಸಮಯದಲ್ಲಿ ಇನ್ನೊಬ್ರು ಊಟ ಕಿತ್ಕೊಳ್ತಾ ಇದ್ದೀರಾ ಅಂತ ಹೇಳಿದಂತಹ ಮಾತಿಗೆ ಉಗ್ರ ಮಂಜು ಅವರು ರಿಯಾಕ್ಟ್ ಮಾಡಿದಂತಹ ರೀತಿ ಏನಿತ್ತು, ಸೊ ಅದಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಇಲ್ಲಿ ಉಗ್ರ ಮಂಜು ಅವರು ಕಾವ್ಯ ಅವರಿಂದ ಮೊಟ್ಟೆನ ಇಸ್ಕೊಂಡಿದ್ದಕ್ಕಾಗಿ ಇಲ್ಲಿ ಗಿಲ್ಲಿ ಅವರಿಗೆ ಅಷ್ಟೆಲ್ಲ ಆಡ್ಕೊಂಡು ಅಷ್ಟೆಲ್ಲ ರೇಗ್ಸಿದ್ದು, ಥೋ ಇದು ಒಂದು ಬದುಕೇನ್ರಿ, ಇದು ಒಂದು ಬಾಳೇನ್ರಿ ಅಂತ ಹೇಳಿದ್ದು, ಹಾಗೇನೆ ಈ ರೀತಿಯಾಗಿ ದರ್ದ ಅನ್ನುವಂತಹ ಮಾತನ್ನೆಲ್ಲ ಹೇಳಿದ್ದು. ಸೊ ಇಷ್ಟೆಲ್ಲ ಡೈಲಾಗ್ ಹೊಡೆಯೋರು ಕಳೆದ ಬಾರಿ ಎಷ್ಟು ಸಲ ಇಲ್ಲಿ ಅವರ ಗೆಳತಿಯಿಂದ ಆಮ್ಲೆಟ್ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ತಿಂದಿದ್ದಾರೆ ಅನ್ನೋದು ಇಡೀ ಕರ್ನಾಟಕನೇ ನೋಡಿದೆ. ಈ ವಿಷಯ ಇಷ್ಟೇನೆ. ಗಿಲ್ಲಿ ಅವರು ಈ ಹಿಂದೆ ತಪ್ಪು ಮಾಡಿದ್ದಾರೆ. ಅವರ ವೈಯಕ್ತಿಕವಾದ ಬದುಕಿನ ಬಗ್ಗೆ ಮಾತಾಡಿದ್ದು, ಮದುವೆ ವಿಷಯದ ಬಗ್ಗೆ ಮಾತಾಡಿದ್ದು ತಪ್ಪು. ಹಾಗೇನೆ ಸ್ಟಾರ್ಟಿಂಗ್ ಅಲ್ಲಿ ಬ್ಯಾಚುಲರ್ ಪಾರ್ಟಿ ಅಂತ ಹೇಳಿದಾಗ ಉಳಿದವರೆಲ್ಲ ಬಿಟ್ಟಿ ಊಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ದು ಕೂಡ 100% ತಪ್ಪೇನೆ. ಬಟ್ ಇದಾದ ನಂತರ ಅವರು ಅವರನ್ನ ಸರಿ ಮಾಡ್ಕೊಂಡಿದ್ರು. ಅದಾದ ನಂತರ ಎಲ್ಲರೂ ಕೂಡ ಒಂದು ಕ್ಲೋಸ್ ಬಾಂಡಿಂಗ್ ಎಲ್ಲ ಇದ್ರು, ಚೆನ್ನಾಗಿನೇ ಮಾತಾಡ್ಕೊಂಡು ಒಳ್ಳೆ ಕಾಮಿಡಿ ಮಾಡ್ಕೊಂಡು ಒಬ್ಬರನ್ನೊಬ್ಬರ ರೇಗಿಸ್ಕೊಂಡು ಚೆನ್ನಾಗಿನೇ ಹೋಗ್ತಾ ಇತ್ತು ಎಲ್ಲವೂ ಕೂಡ. ಒಂದಿನ ಎರಡು ದಿನ ಚೆನ್ನಾಗಿನೇ ಹೋಯ್ತು. ಬಟ್ ನಿನ್ನೆ ಏನಾಯ್ತು ಸಡನ್ ಆಗಿ, ಸೊ ಈ ರೀತಿಯಾಗಿ ಆಗೋದಕ್ಕೆ ಮಂಜು ಅವರು ಮತ್ತೊಂದು ವಿಷಯವನ್ನ ಅವ್ರ ತಲೆನಲ್ಲಿ ಇಟ್ಕೊಂಡಿದ್ದಾರೆ. ಇದಂತೂ 100% ಹೌದು. ಯಾಕೆ ಅಂತ ಹೇಳಿದ್ರೆ ನಿನ್ನೆನೆ ಆಗಿದ್ದದ್ದು ಎಪಿಸೋಡ್ ಅಲ್ಲಿ. ಸೊ ಇಲ್ಲಿ ಗಿಲ್ಲಿ ಎಲ್ಲೋ ಹೋಗ್ತಾ ಇರ್ತಾನೆ, ಆ ಸಮಯದಲ್ಲಿ ಇಲ್ಲಿ ಮಂಜು ಅವರು ಕಾಲನ್ನ ಹಿಡ್ಕೊಳ್ತಾರೆ. ಸೊ ಒಂದು ಹೀರೋಯಿಸಮ್ ತೋರ್ಸೋಕ್ ಹೋಗಿದ್ರು. ಬಟ್ ಆ ಸಮಯದಲ್ಲಿ ಇಲ್ಲಿ ಗಿಲ್ಲಿ ಅವರು ಒಂದು ಕೌಂಟರ್ ಅನ್ನ ಕೊಡ್ತಾರೆ. ಸೊ ಕಾಲ್ ಬಿಟ್ಬಿಡೋಣ, ಕ್ಷಮಿಸಿದೀನಿ ಬಿಡೋಣ ಅಂತ ಹೇಳಿ ಹೇಳ್ತಾರೆ. ಸೊ ಈ ಒಂದು ಮಾತಿಲ್ಲಿ ಉಗ್ರ ಮಂಜು ಅವರಿಗೆ ಮುಖದಲ್ಲಿ ಜೋರಾಗಿ ನಗು ಬರ್ತಾ ಇರ್ಬೋದು, ಬಟ್ ಒಳಗಡೆ ಉರಿದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹೀಗಾಗಿನೇ ಅವರು ಅದನ್ನ ಹೆಂಗಾದ್ರೂ ಗಿಲ್ಲಿ ಮೇಲೆ ವಾಪಸ್ ತೀರ್ಸ್ಕೊಳ್ಬೇಕು ಅಂತ ಹೇಳಿ ಡೈನಿಂಗ್ ಟೇಬಲ್ ಅಲ್ಲಿ ಈ ರೀತಿಯಾಗೆಲ್ಲ ಮಾತಾಡೋಕೆ ಶುರು ಮಾಡಿದ್ರು. ಆವಾಗ ಮತ್ತೆ ಗಿಲ್ಲಿ ಹೇಳಿದ್ದು ಇನ್ನಷ್ಟು ಉರಿದು ಹೋಯ್ತು. ಸೊ ಹೀಗಾಗಿನೇ ಇವಾಗ ಬೇರೆ ಟ್ರ್ಯಾಕ್ ಅಲ್ಲಿ ಹೋಗೋಣ ಅಂತ ಹೇಳಿ ಎಮೋಷನಲ್ ಆಗಿ ನಮ್ಗೆ ಗೊತ್ತು, ಊಟದ ಬೆಲೆ ಗೊತ್ತು, ಅದರ ಎಷ್ಟು ಕಷ್ಟಪಟ್ಟು ಬಂದಿದೀವಿ ಅದೆಲ್ಲ ಹೇಳ್ತಾರೆ. ಹೌದು ನಿಜ, ಊಟಕ್ಕೆ ಕಷ್ಟಪಟ್ಟಿದ್ದೀರಾ ನೀವು, ಅದು 100% ನಿಜಾನೇ. ಬಟ್ ನೀರನ್ನ ಎಲ್ಲ ಜೋರಾಗಿ ಚೆಲ್ತಾ ಇದ್ದೀರಾ. ಕಾವೇರಿಗೋಸ್ಕರ ಹೋರಾಟ ಆಗುತ್ತೆ, ಕುಡಿಯೋ ನೀರಿಗೋಸ್ಕರ ತುಂಬಾ ಜನ ಪರದಾಡ್ತಾರೆ. ಅದರಲ್ಲೂ ಕೂಡ ಬಿಸಿ ನೀರು, ಅದು ಕುದಿಸಿ ಆರಿಸಿರುವಂತಹ ನೀರು. ಸೊ ಅಂತಹ ನೀರನ್ನ ಚೆಲ್ತಾ ಇದ್ದೀರಾ. ಸೊ ನಿಮ್ಗೆ ಅದ್ರ ಬೆಲೆ ಗೊತ್ತಿದ್ಯಾ? ಸೊ ಅದನ್ನ ಸ್ವಲ್ಪ ಯೋಚನೆ ಮಾಡಿ. ಏನೋ ಒಂದು ಹೇಳಬೇಕು ಅಥವಾ ಯಾವುದೋ ಒಂದು ವಿಷಯವನ್ನ ಸ್ವಲ್ಪ ದೊಡ್ಡದಾಗಿ ಮಾಡಿ ಟಾರ್ಗೆಟ್ ಮಾಡಬೇಕು ಅನ್ನೋ ರೀತಿನಲ್ಲಿ ಮಾಡಿರೋ ರೀತಿನಲ್ಲಿತ್ತು. ಹಾಗೇನೆ ನಾನು ನಿಮ್ಗೆ ಈಗಲ್ಲ ಮೊದಲನೇ ಹೇಳಿದ್ದೆ, ಗಿಲ್ಲಿ ಅವರಿಗೆ ಒಂದ್ ಸ್ವಲ್ಪನಾದ್ರೂ ಎಪಿಸೋಡ್ ನಲ್ಲಿ ಒಂದ್ ಸ್ವಲ್ಪನಾದ್ರೂ ಟಾರ್ಗೆಟ್ ಆಗೋ ರೀತಿ ಆಗ್ತಾ ಇದೆ ಅಂತ ಹೇಳಿ. ಈ ಸಲದ ಎಪಿಸೋಡ್, ನಿನ್ನೆ ಎಪಿಸೋಡ್ ಪರ್ಟಿಕ್ಯುಲರ್ಲಿ ನಂಗೆ ಹಂಗೆ ಅನ್ಸಿದ್ದು. ಎಪಿಸೋಡ್ ಅಲ್ಲಿ ಈ ಆದಂತಹ ವಿಷಯವನ್ನ ಅಷ್ಟೇನೆ ತೋರಿಸಿದ್ದಾರೆ. ಅಂದ್ರೆ ಗಿಲ್ಲಿ ಅವರು ನಾನು ನಿಮ್ ತರ ಬೇರೆ ಸೀಸನ್ಗೆ ಹೋಗಲ್ಲ ಅನ್ನುವಂತಹ ಡೈಲಾಗ್ ಹೇಳಿದ್ದನ್ನ ಮಾತ್ರನೇ ತೋರಿಸಿದ್ದಾರೆ. ಹಾಗೇನೆ ಅವರು ನೀವು ಊಟ ಕಿತ್ಕೊಳ್ತಾ ಇದ್ದೀರಾ ಅನ್ನೋ ರೀತಿನಲ್ಲಿ ಹೇಳಿದ್ರು ಅಂತಹ ವಿಷಯವನ್ನ ಮಾತ್ರನೇ ತೋರಿಸಿದ್ದಾರೆ. ಬಟ್ ಅದಕ್ಕೂ ಹಿಂದೇನಾಯ್ತು, ಮೂಲ ಕಾರಣ ಏನು ಅನ್ನೋದನ್ನ ತೋರಿಸಿಲ್ಲ. ಸೊ ಹೀಗಾಗಿ ಈ ಟಾಪಿಕ್ ಏನಾದ್ರೂ ವಾರಾಂತ್ಯದಲ್ಲಿ ಬಂದ್ರೆ ಕಿಚ್ಚ ಸುದೀಪ್ ಅವರು ಈ ಒಂದು ಕ್ಲಿಪ್ ಅನ್ನ ತೋರಿಸಲೇಬೇಕು ಅನ್ನೋದು ನನ್ನ ಒಂದು ಪರ್ಸನಲ್ ಒಪಿನಿಯನ್. ಹಾಗೇನೆ ಈ ಕ್ಲಿಪ್ ಅನ್ನ ನೀವಿನ್ನು ನೋಡಿಲ್ಲ ಅಂತ ಹೇಳಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಒಂದು ಟೆಲಿಗ್ರಾಮ್ ಲಿಂಕ್ ಇದೆ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಅಲ್ಲಿ ಟೆಲಿಗ್ರಾಮ್ ನಲ್ಲಿ ಆ ಒಂದು ವಿಡಿಯೋನ ಪೋಸ್ಟ್ ಮಾಡ್ತೀನಿ, ನೀವು ಕೂಡ ಚೆಕ್ ಮಾಡಿ. ಆಮೇಲೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಓವರ್ ಆಲ್ ಆಗಿ ನನ್ನ ಒಂದು ರಿವ್ಯೂ ಅಥವಾ ನನ್ನ ಒಂದು ಒಪಿನಿಯನ್ ಏನಪ್ಪಾ ಅಂತ ಹೇಳಿದ್ರೆ, ಗಿಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಅತಿಥಿಗಳು ಬಂದಾಗ ನಡ್ಕೊಂಡಂತಹ ರೀತಿ 100% ತಪ್ಪು. ಹಾಗೇನೆ ಗೆಸ್ಟ್ಗಳು ಗೆಸ್ಟ್ ರೀತಿನಲ್ಲಿ ಇರಲಿಲ್ಲ. ಸೊ ಅವರು ಆಲ್ರೆಡಿ ಒಂದು ಇದೇ ರೀತಿಯಾಗಿ ಸೇಮ್ ಟಾಸ್ಕ್ ಅನ್ನ ಮಾಡಿ ಬಂದಿರೋರು ಬಿಬಿ ಪ್ಯಾಲೇಸ್ ಅಂತ ಹೇಳಿ, ಬಿಬಿ ರೆಸಾರ್ಟ್ ಅಂತ ಹೇಳಿ. ಸೊ ಇವಾಗ ಬಿಬಿ ಪ್ಯಾಲೇಸ್ಗೆ ಬಂದಾಗ ಕೂಡ ಸ್ವಲ್ಪ ಅತಿರೇಕದ ವರ್ತನೆ ತೀರಾ ಜಾಸ್ತಿನೇ ಇತ್ತು. ಇನ್ನು ಗಿಲ್ಲಿ ಆ ತಪ್ಪುಗಳನ್ನ ಸರಿ ಮಾಡಿಕೊಂಡಾಗ, ಮೊದಲ 2 ದಿನದ ತಪ್ಪನ್ನ ಸರಿ ಮಾಡಿಕೊಂಡಾಗ ಎಲ್ಲರೂ ಕೂಡ ರೇಗಿಸ್ಕೊಂಡು ಫನ್ ಮಾಡ್ಕೊಂಡಿದ್ದಾಗ ಇಲ್ಲಿ ಮಂಜು ಹಾಗೆಯೇ ತ್ರಿವಿಕ್ರಮ್ ತಾವು ಹೇಳುವಾಗ ಮಾತ್ರ ಅದು ಕಾಮಿಡಿ ಅಥವಾ ಅದು ರೇಗಿಸೋದು, ಟೀಸ್ ಮಾಡೋದು. ಬಟ್ ಗಿಲ್ಲಿ ಹೇಳಿದಾಗ ಅದನ್ನ ತೀರಾ ಪರ್ಸನಲ್ ಆಗಿ ತಗೊಂಡಿದ್ದೇನಿದೆ. ಸೊ ಇದು 100% ತಪ್ಪು ಅನ್ನೋದು ನನ್ನ ಒಪಿನಿಯನ್. ಹಾಗೇನೆ ಈ ವಿಷಯವಾಗಿ, ನಿನ್ನೆ ನಡೆದಂತಹ ವಿಷಯವಾಗಿ ಗಿಲ್ಲಿ ಹೇಳಿದ್ರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನೋದು ಕೂಡ ನನ್ನ ಒಂದು ಒಪಿನಿಯನ್. ಸೊ ನಿಮ್ಮ ಒಪಿನಿಯನ್ ಅನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.